ದೇವ್ರ ಕಣ್ಣ, ನೀನು ಬಂದೆ ಅಂತ ಬಾ ಮಗಳೇ ಅಂತ ಕೈ ಚಾಚಿ ನಿನ್ನ ತಬ್ಕೊಂಡು ನಿನ್ನ ಕಷ್ಟನೆಲ್ಲ ಕೇಳಿದ್ನ?
ಕಂಡ್ರು. ಮನ್ಸಲ್ಲಿ ಒಳ್ಳೆತನ ತುಂಬಿಕೊಂಡಿದ್ರೆ ದೇವರು ಬೇರೆ ರೂಪದಲ್ಲಿ ಕಾಣಿಸ್ತಾರಂತೆ. ಬರೀ ದೇವ್ರು ಮಾತ್ರ ಅಲ್ಲ, ಇವತ್ತು ದೆವ್ವ ಇದೆ ಅಂತನೂ ನಾನ್ ನಂಬ್ದೆ. ಈ ದೆವ್ವ, ಈ ದುಷ್ಟಶಕ್ತಿ ಎಲ್ಲ ಇದೆ ಅಂತ ಕೇಳಿದ್ದೆ, ಆದ್ರೆ ನಂಬಿರ್ಲಿಲ್ಲ. ಆದ್ರೆ ಇವತ್ತು ನಾನ್ ನಂಬಿದ್ದೀನಿ. ಯಾ, ನಿಜವಾಗ್ಲೂ ದುಷ್ಟಶಕ್ತಿ ಇರೋದು ನಿಜ.
ಸೊ ನೀನು ನನ್ನ ನಿಜವಾದ ರೂಪ ನೋಡಿ ನನ್ನ ಹತ್ರ ಮಾತಾಡೋಕೆ ಬಂದಿದ್ಯಾ ಅಷ್ಟೇ ತಾನೇ?
ನಿನ್ನಲ್ಲಿರೋ ರಾಕ್ಷಸಿನ ನಾನು ಯಾವತ್ತೂ ನೋಡಿದ್ದೀನಿ, ಅದ್ರ ಬಗ್ಗೆ ನನಗೆ ಭಯನೇ ಇಲ್ಲ. ನಾನ್ ಮಾತಾಡ್ತಿರೋದು ಅದೇ ನಿನ್ ಜೊತೆ ಇದ್ದಾನಲ್ಲ ಪಪ್ಪೆಟ್, ನೀನ್ ಇಟ್ಕೊಂಡಿದ್ಯಲ್ಲ ಆ ಗೊಂಬೆ, ಅದ್ರ ಹೆಸ್ರೇನು? ಹಾ, ಅಧೀರ. ಅವನ್ಗೆ ಹೇಳ್ಬಿಡು, ಅವನನ್ನ ಸದ್ಯದ್ರಲ್ಲೇ ಮುಗಿಸ್ತೀನಿ ಅಂತ. ಯಾಕೆ ಶಾಕ್ ಆಯ್ತಾ? ಇವಳಿಗೆ ಈ ವಿಷಯ ಎಲ್ಲ ಗೊತ್ತಾಯ್ತಂತ ಯೋಚನೆ ಮಾಡ್ತಿದ್ಯಾ? ನೋಡ್ ಸಂಯುಕ್ತ, ಎಲ್ಲದಕ್ಕೂ ಒಂದು ಲಿಮಿಟ್ ಅನ್ನೋದಿದೆ ಅಂಡ್ ಎಲ್ಲದಕ್ಕೂ ಒಂದು ಕೊನೆ ಅನ್ನೋದಿದೆ. ಈ ಭೂಮಿ ಮೇಲೆ ದುಷ್ಟಶಕ್ತಿ ಇಷ್ಟೊಂದೆಲ್ಲ ಮೆರೆಯುತ್ತೆ ಅನ್ನೋದೇ ಆದ್ರೆ ಮನುಷ್ಯರು ಬದುಕ್ತಿರ್ಲಿಲ್ಲ ಅಲ್ವಾ? So the moral of the story is, ಕೆಟ್ಟದು ತುಂಬಾ ದಿನ ಉಳಿಯಲ್ಲ ಅಂತ ಅರ್ಥ. ಆ ನಿನ್ನ ಪಪೆಟ್, I mean ನಿನ್ ಗೊಂಬೆ, ಅವನ್ಗೆ ಹೇಳು ಅವನನ್ನು ನಾಶ ಮಾಡೋಷ್ಟು ಕೆಪಾಸಿಟಿ ನನಗಿದೆ ಅಂತ. ಕಾಣ್ದೆ ಆಟಾಡ್ತಾನ ಅವನು, ಎದ್ರು ಪುಕ್ಲ. ಫ್ರಂಟ್ ಪೇಜಲ್ಲಿ ಬರ್ದಿಟ್ಕೋ, ಅವನನ್ನ ಮಾತ್ರ ಅಲ್ಲ, ಅವನನ್ನ ಕರ್ಕೊಂಡ್ ಬಂದಿರೋ ನಿನ್ನನ್ನು ಕೂಡ ಉಳ್ಸಲ್ಲ.
Avanu Mathe Shravani, ಅವನು ಮತ್ತೆ ಶ್ರಾವಣಿ.